ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ BEMLನಲ್ಲಿ ತಯಾರಾಗುತ್ತಿರುವ ವಂದೇ ಭಾರತ್ ರೈಲುಗಳ ಸ್ಲೀಪರ್ ಬೋಗಿಗಳನ್ನು ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಹಾಗೂ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಬೆಂಗಳೂರಿನಲ್ಲಿಂದು ಪರಿಶೀಲಿಸಿದರು.
सबको देते हैं सब, सबको भी सब।
वंदे भारत स्लीपर रेल मंत्री नजर आ रहे हैं जो चेक कर रहे हैं।
कही जा सकती है। अगर हम इस पूरे भी हम आपको आने वाले दिनों में
It is for the sniffer dogs only, not for the.
Oh, that's
ಇದೇ ವೇಳೆ ಸ್ಟ್ಯಾಂಡರ್ಡ್ ಮತ್ತು ಬ್ರಾಡ್ಗೇಜ್ ರೋಲಿಂಗ್ ಸ್ಟಾಕ್ ಉತ್ಪಾದನಾ ಸೌಲಭ್ಯಕ್ಕೂ ಶಿಲಾನ್ಯಾಸ ನೆರವೇರಿಸಲಾಯಿತು. ಈ ವೇಳೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ, BEML ಹಾಗೂ ರೈಲ್ವೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿವೇದಯಾಮಿ ಮಂಗಳ ನೀರಾಜನ.
ಬಳಿಕ ಅಶ್ವಿನಿ ವೈಷ್ಣವ್, ವಂದೇ ಭಾರತ್ ರೈಲಿನ ಚೇರ್ ಕಾರ್ ಯಶಸ್ವಿಯಾದ ಬಳಿಕ ಇದೀಗ ವಂದೇ ಸ್ಲೀಪರ್ ರೈಲು ಬೋಗಿಗಳು ಪ್ರಯಾಣಿಕರಿಗೆ ಸೇವೆ ನೀಡಲು ಸಜ್ಜಾಗಿವೆ. ಇನ್ನು 3 ತಿಂಗಳಲ್ಲಿ ವಂದೇ ಸ್ಲೀಪರ್ ರೈಲುಗಳನ್ನು ಲೋಕಾರ್ಪಣೆ ಮಾಡಲಾಗುವುದು. ಇದರಿಂದ ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು.
Working on it.
ವಂದೇ ಭಾರತ್ ಸ್ಲೀಪರ್ ಬೋಗಿಗಳಲ್ಲಿ ರೈಲಿನ ವಿನ್ಯಾಸ, ಸೀಟುಗಳ ಹೊಂದಾಣಿಕೆ, ಶೌಚಾಲಯ, ಸೋಂಕು ನಿರೋಧಕ ಬಳಕೆ ಸೇರಿದಂತೆ ಹಲವು ಸೌಲಭ್ಯಗಳು ಸ್ಲೀಪರ್ ಬೋಗಿಗಳಲ್ಲಿ ಇರಲಿವೆ.
Vande Bharat chair car के बाद में वंदे स्लीपर के लिए हम सब के सब मेहनत कर रहे थे, डिजाइन कर रहे थे, काम कर रहे थे, मैन्युफैक्चरिंग कर रहे थे।
ಈಗಾಗಲೇ ರೈಲಿನ ಪ್ರಾಯೋಗಿಕ ಪರೀಕ್ಷೆಗಳು ಪ್ರಗತಿಯಲ್ಲಿವೆ ಎಂದು ಅವರು ತಿಳಿಸಿದರು.
वो मैन्युफैक्चरिंग हुई है और आज वंदे स्लीपर टेस्टिंग के लिए, ट्रायल्स के लिए बैंगलोर की को आज निकलेगी।
ವಂದೇ ಸ್ಲೀಪರ್ ರೈಲುಗಳು ವಿಶೇಷವಾಗಿ ರಾತ್ರಿ ವೇಳೆ ಸಂಚಾರ ಮಾಡಲು ಬಯಸುವ ಪ್ರಯಾಣಿಕರನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ರೈಲಿನ ಒಳಗಡೆ ಹಲವು ಸೌಲಭ್ಯಗಳಿದ್ದು ಇದರಿಂದ ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
16 वंदे को लंबी जर्नी थी। एक नई ट्रेन को डिजाइन करना बहुत ही कॉम्प्लेक्स काम होता है। कंप्लीट एंटायर कार बॉडी की स्टेबिलिटी, अंडर फ्रेम के साथ इंटीग्रेशन, बोगी का design, electrics have to be properly integrated with the vehicle electronics, complete power train की स्टेबिलिटी, ट्रेन के अंदर पैसेंजर अम्यूनिटीज़ में special focus, new generation of seats, the material used for the berths, toilets are of a totally new design, air conditioning again a totally new design because there is a lot of condensation in our environment, उसको ध्यान में रखते हुए नए डिज़ाइन से।
ವಿ ಸೋಮಣ್ಣ, ವಂದೇ ಸ್ಲೀಪರ್ ರೈಲು ಸಂಚಾರ ನಡೆಸಲು ಸಜ್ಜಾಗುತ್ತಿದೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ರಾಜ್ಯಕ್ಕೆ ಲಭ್ಯವಾಗಲಿರುವ ಎಲ್ಲ ಸೌಲಭ್ಯವನ್ನು ಒದಗಿಸಲಾಗುವುದು ಎಂದು ಹೇಳಿದರು.
ರಾಷ್ಟ್ರದ ಪ್ರಧಾನಮಂತ್ರಿಗಳು, ರಾಷ್ಟ್ರದ ನಮ್ಮ ರೈಲ್ವೆ ಮಂತ್ರಿಗಳು ಎಲ್ಲೇ ಹೋದರೂ ಕರ್ನಾಟಕವನ್ನು ಉಲ್ಲೇಖ ಮಾಡ್ತಾರೆ. ಹಾಗಿರೋದ್ರಿಂದ ಕರ್ನಾಟಕಕ್ಕೆ ಎಲ್ಲ ಥರದ ಸವಲತ್ತುಗಳು ಸಿಗ್ತವೆ.
ವಂದೇ ಭಾರತ್ನ ಸ್ಲೀಪರ್ ವರ್ಷನ್ ಆವೃತ್ತಿ ಇವತ್ತು ಲಾಂಚ್ ಆಗ್ತಾ ಇದೆ.
ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಹರೀಶ್ ಪ್ರತಿಕ್ರಿಯಿಸಿ, ವಂದೇ ಭಾರತ್ ಸ್ಲೀಪರ್ ರೈಲಿನಲ್ಲಿ ಅತ್ಯಾಧುನಿಕ ಸೌಲಭ್ಯಗಳಿದ್ದು ಪ್ರಯಾಣಿಕರ ಸುರಕ್ಷತೆಗೂ ಆದ್ಯತೆ ನೀಡಲಾಗಿದೆ ಎಂದರು.
ಹಾಗಾಗಿ ಇಲ್ಲಿ ನಾವು ನೋಡ್ಬೋದು, ಇವತ್ತು ಪ್ಯಾಂಟ್ರಿ ಏರಿಯಾದಲ್ಲಿ ಇದ್ದೀವಿ ನಾವು ಇವತ್ತು. ಇಲ್ಲಿ ನೋಡೋದಾದರೆ ನಾವು ಇದಕ್ಕೆ ಬಾಯ್ಲರ್ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ಬಿಸಿ ನೀರು ಹಾಗೂ ಮತ್ತು ತಣ್ಣೀರಿನ ಅವಶ್ಯಕತೆಗೆ ಅನುಗುಣವನ್ನು ಇಲ್ಲಿ ಅವಶ್ಯಕತೆ ಇಲ್ಲಿ ಪ್ರೊವಿಷನ್ ಕೊಟ್ಟಿದ್ದೀವಿ. ಯಾವುದಾದ್ರೂ ಅಗ್ನಿ ಅವಘಡಗಳೇನಾದರೂ ಆದಾಗ ತತ್ಕ್ಷಣ ಅದಕ್ಕೆ ಸ್ಪಂದಿಸೋಕ್ಕೋಸ್ಕರ ಫೈರ್ ಎಕ್ಸ್ಟಿಂಗ್ವಿಷರ್ನ ಕೂಡ ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ ನಾವು. ಸೊ ಇಷ್ಟೆಲ್ಲ ಹೊಸ ಫೆಸಿಲಿಟಿಗಳನ್ನು ಜನತೆಗೋಸ್ಕರ ನಾವು ಇವತ್ತು.
ಫೆಸಿಲಿಟಿ ಅಂತಂದರೆ ನಮಗೆ ಇದರಲ್ಲಿ ಏನು ವಂದೇ ಭಾರತದಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಿ, ಅದೇ ಥರದ ಫೆಸಿಲಿಟೀಸನ್ನು ಕೂಡ ಇಲ್ಲಿ ಸ್ಲೀಪರ್ ಕೋಚಸ್ಸಲ್ಲಿ ಕೊಡ್ತಾ ಇದ್ದಾರೆ.
ಮತ್ತೊಬ್ಬ ರೈಲ್ವೆ ಸಿಬ್ಬಂದಿ ಪ್ರತಿಕ್ರಿಯಿಸಿ, ವಂದೇ ಭಾರತ್ ಸ್ಲೀಪರ್ ರೈಲಿನಲ್ಲಿ ಸಿಸಿಟಿವಿ, ಟಿವಿ, ಮುಂದಿನ ನಿಲ್ದಾಣದ ಬಗ್ಗೆ ಮಾಹಿತಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದು ತಿಳಿಸಿದರು.
ಎರಡನೇದು ಸುರಕ್ಷತೆನ ನಾವು ಜಾಸ್ತಿ ಗಮನದಲ್ಲಿಟ್ಕೊಂಡು ಎರಡೆರಡು ಕ್ಯಾಮ್ರಾ ಕೊಟ್ಟಿದ್ದಾರೆ. CCTV ಸರ್ವಿಲೆನ್ಸ್ ಇರುತ್ತೆ, ಆಮೇಲೆ ಪಬ್ಲಿಕ್ ಅನೌನ್ಸ್ಮೆಂಟ್ ಸಿಸ್ಟಮ್ ಇರುತ್ತೆ. 4 ಸ್ಪೀಕರ್ಸ್ ಕೊಟ್ಟಿದ್ದಾರೆ ಒಂದು ಕೋಚ್ಗೆ ಮಿನಿಮಮ್ ಆಗಿ. ಅದಾದಮೇಲೆ ನಮಗೆ ಕೋಚ್ ಇಂಡಿಕೇಷನ್ ಬೋರ್ಡ್ಸ್ ಮತ್ತು TV visual display ಏನಿರುತ್ತೆ, ಯಾವ ಸ್ಟೇಷನ್ ಬಂದಿದೆ, ಎಲ್ಲಿ ಇಳ್ಕೋಬೇಕು ಅನ್ನೋದನ್ನು ಕೂಡ ಅಲ್ಲಿ ಅನೌನ್ಸ್ಮೆಂಟ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ.